ಇವತ್ತು ಉಪಾಧ್ಯಕ್ಷರಾಗಿ ಅರುಣಾ ಮಂಜುನಾಥ್ರವರು ಆಯ್ಕೆ ಆಗಿದ್ದಾರೆ. ಮೊದಲು ನಮ್ಮ ಭವಾನಿ ಅಂಬರೀಶ್ ಅವರು ಆಯ್ಕೆ ಆಗಿದ್ದರು. ಇದು ಕೊನೆ ಪಂಚಾಯಿತಿ, ಪಂಚಾಯಿತಿಗಳಿರಲ್ಲ, ಏನು ನಗರಸಭೆ ಆಗ್ಬೋದು, ಇಲ್ಲಾಂದರೆ ಗ್ರೇಟರ್ ಬೆಂಗಳೂರು ಆಗ್ಬೋದು. ಎಲ್ಲರಿಗೂ ಅವಕಾಶ ಸಿಗಬೇಕು ಅಂತ ಏನು ಎಸ್ ಸಿ ಲೇಡಿಗೆ ಮೀಸಲಾಗಿತ್ತು. ಐದು ಜನ ಗೆದ್ದಿದ್ರು, ಐದು ಜನ ಇವತ್ತು ಅಧಿಕಾರವನ್ನು ಅವರಿಗೆ ಸಿಕ್ಕಿ ಅವರು ಅಧಿಕಾರದಲ್ಲಿ ಉಳ್ಕೊಂಡಿದ್ದಾರೆ. ಅದೇ ರೀತಿ ಅಧ್ಯಕ್ಷರ ಸ್ಥಾನದಲ್ಲಿ ಕೂಡ ಇನ್ನೂ ಎರಡು ಕಮ್ಯುನಿಟಿಗಳಿಗೆ ಅಧ್ಯಕ್ಷ ಸ್ಥಾನ ಸಿಗಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಸಿಗಲಿಲ್ಲ. ಅವ್ರಿಗೆ ಯಾವಾಗಾದ್ರೂ ಮಾತು ಕೊಟ್ಟಿದ್ವೋ ಆ ಮಾತು ಮುಂದಿನ ದಿನಗಳಲ್ಲಿ ಉಳಿಸ್ಕೊಳುವಂಥ ಸ್ಥಿತಿ ಬಂದರೆ ಗ್ಯಾರಂಟಿ ಅವ್ರಿಗೆ ಸಹಾಯವಾಗಿ ನಿಂತ್ಕೊಳ್ತೀವಿ, ಅವ್ರ ಬೆನ್ನಿಂದ ನಾವು ಇರ್ತೀವಿ. ಯಾವುದೇ ಕಾರಣಕ್ಕೂ ರಾಜಕಾರಣದಲ್ಲಿ ಹಿಂದೆ ತುಳಿಯಲ್ಲ, ಯಾವತ್ತೂ ಮುಂದೆ ಹೋಗೇ ಹೋಗ್ತೀವಿ. ಇವತ್ತು ಸ್ವಲ್ಪ ಹಿಂದೆ ಹೊಡೆದಿರ್ಬೋದು, ಮುಂದೆ ಯಾವ ರೀತಿ ರಾಜಕಾರಣ ಮಾಡಬೇಕು, ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀವಿ ಎಲ್ಲರಿಗೂ. ಅವ್ರಿಗೆ ಶುಭವಾಗಲಿ, ಅವ್ರಿಗೆ ಒಳ್ಳೆಯ ಕೆಲಸ. ಇನ್ನೂ ಮೊದಲೇ ಅವ್ರಿಗೆ ಅಧಿಕಾರ ಸಿಕ್ಕಬೇಕಾಗಿತ್ತು, ಸ್ವಲ್ಪ ತಡವಾಗಾದ್ರೂ ಸಿಕ್ಕಿದೆ. ನನಗಂತೂ ನನ್ನ ವೈಯಕ್ತಿಕವಾಗಿ ಅವ್ರಿಗೆ ತುಂಬ ಖುಷಿಯಾಗಿದೆ, ಅವ್ರಿಗೆ ಒಳ್ಳೇದಾಗಲಿ.
ಇದಕ್ಕೆ ಇವತ್ತು ಉಪಾಧ್ಯಕ್ಷರು ಚುನಾವಣೆ ನಡೆದಿರೋದು ಒಂದು ನಿದರ್ಶನ ಅಂತ ಹೇಳ್ತಾ ಕೇಳಿ ಬರ್ತಾ ಇದೆ. ಇದಕ್ಕೇನು ಹೇಳ್ತೀರಾ ಸರ್?
ಇರ್ಬೋದು, ಕೆಲವು ಕಾರಣಗಳಿದೆ, ಇಲ್ಲ ಅಂತ ಹೇಳಲ್ಲ ನಾನು. ಇದೆ, ಒಂದು ಮನೆ ಅಂದಮೇಲೆ ಅದು ಇದ್ದೇ ಇರ್ತೈತೆ. ಮುಂದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಂಡು ಹೋಗ್ತೀವಿ. ಯಾವುದೇ ಸ ಸ ಏನು ಕಾಂಗ್ರೆಸ್ ಇದೆಯೋ ಕಾಂಗ್ರೆಸ್ನ ಹಿಂದೂ ಹೋಗೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾ ಯಾವ ರೀತಿ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ತಗೊಂಡೋಗಿ ತೋರಿಸ್ತೀವಿ.
ಭವಾನಿ ಅಂಬರೀಶ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಈ ದಿನ ಚುನಾವಣೆ ನಡೆದು ಈ ಒಂದು ಸ್ಥಾನಕ್ಕೆ ಅರುಣಾ ಮಂಜುನಾಥ್ರವರು ಅವಿರೋಧವಾಗಿ ಆಯ್ಕೆಯಾಗಿ ಆಯ್ಕೆಯಾಗಿರ್ತಾರೆ. ಈ ಒಂದು ಅವಿರೋಧ ಆಯ್ಕೆಗೆ ಸಹಕರಿಸಿದ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತಿಗಳು ಯಾವುದೇ ತೆರಿಗೆ ಮೂಲ ಇಲ್ಲದೆ ಬಹಳ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದು, ಸರ್ಕಾರದ ಹಲವು ನಿರ್ಧಾರಗಳಿಂದ ತೆರಿಗೆ ಕಳೆದ ಒಂದು ವರ್ಷಗಳಿಂದ ಕೈಗಾರಿಕಾ ಪ್ರದೇಶದ ತೆರಿಗೆ ಆಗ್ಬೋದು, ವಸತಿ ಪ್ರದೇಶದ ತೆರಿಗೆ ಆಗ್ಬೋದು ಸಂಪೂರ್ಣ ಕುಂಠಿತ ಸ್ಥಗಿತಗೊಂಡಿದೆ. ಈ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿಗಳ ವೇತನ ಪಾವತಿ ಮಾಡೋದಕ್ಕೂ ಸಹ ಅತ್ಯಂತ ಕಷ್ಟಕರವಾದ ಪರಿಸ್ಥಿತಿಯಲ್ಲಿದ್ದು, ಈ ನಿಟ್ಟಿನಲ್ಲಿ ನೂತನ ಉಪಾಧ್ಯಕ್ಷರು, ಅಧ್ಯಕ್ಷರು ಶ್ರಮವಹಿಸಿ ಕೆಲಸ ಮಾಡಿ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂದು ಈ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಸರ್, ಕೇಶವರೆಡ್ಡಿ ಕೇಶವರೆಡ್ಡಿ ಹೇಳ್ತಾ ಇದ್ರು ಸರ್, ಕೊಟ್ಟ ಮಾತಂತ ನಡ್ಕೊಂಡಿಲ್ಲ ಅಧ್ಯಕ್ಷರು ಅಂತ ಹೇಳ್ತಾ ಇದ್ರು, ಭವನ ಹೇಳ್ತಾ ಇದ್ರು.
ಶುಭಾಶಯಗಳನ್ನು ಕೋರುತ್ತೇನೆ. ಸರ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಸ್ಥಾನಕ್ಕೆ ನಿಗದಿಯಾಗಿತ್ತು. ಈ ನಿಟ್ಟಿನಲ್ಲಿ ನಾಲ್ಕು ವರ್ಗಗಳಿಗೆ ಲಿಂಗಾಯತ ಸಮುದಾಯ ಇರ್ಬೋದು, ರೆಡ್ಡಿ ಸಮುದಾಯ ಇರ್ಬೋದು, ಹಿಂದುಳಿದ ವರ್ಗ ತಿಗಳ ಸಮುದಾಯ ಇರ್ಬೋದು, ಪರಿಶಿಷ್ಟ ಜಾತಿ ಎಸ್ ಸಿ ಎಸ್ ಟಿಗಿರ್ಬೋದು, ಆರಾರು ತಿಂಗಳಿಗಂತೇಳಿ ನಾವುಗಳೇ ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ. ಈ ಒಂದು ಸಂಪೂರ್ಣ ಅವಧಿಯನ್ನು ಲಿಂಗಾಯತ ಸಮುದಾಯ ಮತ್ತು ರೆಡ್ಡಿ ಸಮುದಾಯ ಪೂರ್ಣಗೊಳಿಸಿದೆ. ಈಗ ತಿಗಳ ಸಮುದಾಯ ಇರ್ಬೋದು, ಪರಿಶಿಷ್ಟ ಜಾತಿಗೆ ಅನ್ಯಾಯ ಆಗಿದೆ. ಈ ಅನ್ಯಾಯವನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀವಿ ಅಂತೇಳಿ ಹೇಳ್ಬಲ್ಲ. ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಡಿ ಕಾಲಕಾಲಕ್ಕೆ ಚುನಾವಣೆಗಳು ನಡೆಸಿ ಸ್ಥಳೀಯ ಸಂಸ್ಥೆಗಳಿಗೆ ಹೆಚ್ಚಿನ ಅಧಿಕಾರಗಳನ್ನು ನೀಡಬೇಕು. ಈ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಮತ್ತು ಸಂಬಂಧಪಟ್ಟ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು. ಗ್ರೇಟರ್ ಬೆಂಗಳೂರು ಮಾಡಲಿ, ಮುಂದಿನ ದಿನಗಳಲ್ಲಿ ತನ್ ತಾನಾಗೆ ಅಭಿವೃದ್ಧಿ ಹೊಂದಿದ ನಿಟ್ಟಿನಲ್ಲಿ ಗ್ರೇಟರ್ ಬೆಂಗಳೂರು ಮಾಡಲಿ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಅವಧಿ ಮುಕ್ತಾಯಗೊಂಡಿದೆ. ಸಮಸ್ಯೆಗಳಿಗೆ, ಸಾರ್ವಜನಿಕ ಸಮಸ್ಯೆಗಳಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸುವ ನಿಟ್ಟಿನಲ್ಲಿ ಚುನಾವಣೆ ಮಾಡಬೇಕಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ.
ಕಾಂಗ್ರೆಸ್ ಅಲ್ಲಿ ಸಾಕಷ್ಟು ಅಸಮಾಧಾನ ಕಾಣಿಸ್ತಾ ಇತ್ತು ಸರ್. ಕೇಶವ ರೆಡ್ಡಿ ಹೇಳ್ದಂಗೆ
ಸರ್, ಎಲ್ಲ ಅಸಮಾಧಾನಗಳಿದೆ ಸರ್. ಅವಕಾಶಗಳಿಗೆ ತಪ್ಪಿದಾಗ ಅಸಂ ಅಸಮಾಧಾನ ಇರುತ್ತೆ.
ಸ್ವಲ್ಪ ಮಾಡ್ಕೋತೀರಾ ಅಂತ.
ಅದನ್ನು ಅದನ್ನು ನಮ್ಮ ನಾಯಕರ ಗಮನಕ್ಕೆ ತಂದು ಸರ್ ಸರ್ ಮಾಡುವ ನಿಟ್ಟಿನಲ್ಲಿ ಕ್ರಮ ವಹಿಸ್ತೀವಿ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಉಪಾಧ್ಯಕ್ಷರ ತೆರವಾಗಿದ್ದ ಸ್ಥಾನ ಭವಾನಿ ಅಂಬರೀಶ್ ಅವರು ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೀತು. ಇದರಲ್ಲಿ ಅರುಣಾ ಮಂಜುನಾಥ್ ಅವರು ಅವಿರೋಧ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಮೊದಲನೇದಾಗಿ ಶುಭ ಕೋರ್ತೇನೆ. ಮುಂದಿನ ದಿನಗಳಲ್ಲಿ ಅಧ್ಯಕ್ಷರ ಜೊತೆ ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರೊಟ್ಟಿಗೆ ಇರುವಂಥ ಕಡಿಮೆ ಅವಧಿಯನ್ನು ಒಳ್ಳೆಯ ಕೆಲಸಗಳನ್ನ ಮಾಡಲು ಮಾಡೋ ನಿಟ್ಟಿನಲ್ಲಿ ಅವರು ಸಹ ಶ್ರಮವಹಿಸಲಿ, ಅವರೊಟ್ಟಿಗೆ ನಾವೆಲ್ಲರೂ ಜೊತೆಗೆ ಇರ್ತೀರಿ ಅಂತ ಹೇಳ್ತಾ ಶುಭ ಕೋರ್ತೀನಿ.
ಭಿನ್ನ ಭಿನ್ನಮತದ ಬಗ್ಗೆ ಏನು ಹೇಳ್ತೀರಿ ಸರ್? ಯಾಕಂದ್ರೆ ಯಾಕಂದ್ರೆ ಪಿ ನಿಮ್ಮ ಗುರುಗಳಾದಂಥ ಆರ್ ಕೆ ಕೇಶವ ರೆಡ್ಡಿ ಅವರು ಹೇಳಿದಂಥ ಮಾತಿದೆ.
ಈಗ ಎಲೆಕ್ಷನ್ನು, ಉಪಾಧ್ಯಕ್ಷರ ಎಲೆಕ್ಷನ್ನು ಎಲೆಕ್ಷನ್ ನಡೆದೈತೆ. ಭಿನ್ನಮತ ಯಾರಿಗಿದೆ ಯಾರು ಯಾರಿಗಿಲ್ಲ ಅನ್ನೋದು ಹೈಕಮಾಂಡು ತೀರ್ಮಾನ ತಗೊತಾರೆ.
ತೀರ್ಮಾನ
ಭಿನ್ನಮತ ಇರೋದು ಇಲ್ದಿದ್ದು ನನ್ನ ಕಣ್ಣು ಕಾಣಿಸಿಲ್ಲ, ಇರೋದನ್ನು ಹೈಕಮಾಂಡ್ ತಿಳ್ಕೊಂಡ್ರೆ ಸಾಕು. ಅದನ್ನು ಬಿಟ್ಟು ಇವತ್ತು ಈ ಉಪಾಧ್ಯಕ್ಷರ ಚುನಾವಣೆಗೆ ನನಗೆ ಸಹಕರಿಸಿ ಈ ಚುನಾವಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಜನಪ್ರಿಯ ಶಾಸಕರಾದ ಎಮ್ ಎಲ್ ಎ ಶಿವಣ್ಣವ್ರಿಗೆ, ನಮ್ಮ ಪ್ರಸಾದ್ ಅಣ್ಣವ್ರಿಗೆ, ನಮ್ಮ ಸುರ್ಜಕ್ನಹಳ್ಳಿ ಪಂಚಾಯಿತಿ ಅಧ್ಯಕ್ಷರಾದ ಅಮ್ಮನ್ ಕೃಷ್ಣಣ್ಣವ್ರಿಗೆ, ಸರ್ಜಾಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ್ ಅವ್ರಿಗೆ ವೈಯಕ್ತಿಕವಾಗಿ ಅವ್ರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಈ ಚುನಾವಣೆ ನಡೆಯೋದಕ್ಕೆ ಮೂಲ ಅವರೇ ಕಾರಣ. ಅವ್ರಿಗೆ ನಾನು ನೆನೆಸ್ಕೊಳೋದು ಉತ್ತಮ, ನೆನೆಸ್ಕೊಂಡಿದ್ದೀನಿ.
ಕಾಚನಾಯಕನಹಳ್ಳಿ ಗ್ರಾಮದಿಂದ ಅರುಣಾ ಮಂಜುನಾಥ್ ಅವರು ಆಯ್ಕೆಯಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದರ ಮುಂಚೆ ಭವಾನಿ ಅಂಬರೀಶ್ ಅವರು ಉಪಾಧ್ಯಕ್ಷರಾಗಿದ್ದರು. ತೆರವಾಗಿದ್ದ ಸ್ಥಾನಕ್ಕೆ ಅರುಣಾ ಮಂಜುನಾಥ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದಕ್ಕೆ ಅವರಿಗೆ ಶುಭಾಶಯಗಳನ್ನು ಕೋರುತ್ತೇನೆ.
ಭವಾನಿ ಅಂಬರೀಶ್ ಅವರು ರಾಜೀನಾಮೆ ನೀಡಿ ತೆರವಾದಂತಹ ಉಪಾಧ್ಯಕ್ಷ ಚುನಾವಣೆಗೆ ಅರುಣಾ ಮಂಜುನಾಥ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಧ್ಯಕ್ಷರ ಜೊತೆಗೂಡಿ ಉತ್ತಮ ಕೆಲಸ ಮಾಡುವ ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಪಂಚಾಯತಿ ನಾಯಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅವ್ರಿಗೂ ಸಹ ಮುಂದಿನ ದಿನಗಳಲ್ಲಿ ಉತ್ತಮ ಕೆಲಸಗಳನ್ನು ಮಾಡಿಕೊಳ್ತಾ ಪಂಚಾಯತಿಯನ್ನು ಉತ್ತಮ ಮಟ್ಟಕ್ಕೆ ತಗೊಂಡೋಗೋ ಶಕ್ತಿಯನ್ನು ಭಗವಂತ ಕರುಣಿಸಲಿ ಅಂತ ಹೇಳ್ತಾ ಇದ್ದೀನಿ.
ಮತ್ತು ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಉಪಾಧ್ಯಕ್ಷರ ಒಂದು ಸ್ಥಾನ ಖಾಲಿ ಇತ್ತು.
ನಾವೇ
ಆ ಒಂದು ಉಪಾಧ್ಯಕ್ಷರ ಸ್ಥಾನಕ್ಕೆ ಅರುಣಾ ಮಂಜುನಾಥ್ರವರು ನಾಮಿನೇಷನನ್ನು ಹಾಕಿರ್ತಾರೆ. ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ವೈಯಕ್ತಿಕವಾಗಿ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ತಿಳಿಸಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ಅದೇನು ಅಧ್ಯಕ್ಷ ರಾಜೀನಾಮೆ ಕೊಡೋಣ ಅಂತ ಹೇಳ್ತಾ ಇದ್ರು ಸರ್. ಯಾಕೆ ಕೊಟ್ಟ ನಡ್ಕೊಂಡಿಲ್ಲ ಅಂತ.
ನನಗೆ ಎಲ್ಲ ನಾಯಕರು ಸೇರೋ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರು. ನಾನು ಏನೋ ಒಂದು ಈ ಕಾವೇರಿ ಪೈಪ್ಲೈನ್ ಕೆಲಸ ಕಾಮಗಾರಿಯನ್ನು ಮಾಡಬೇಕಾಗಿತ್ತು. ಆ ಕಾಮಗಾರಿ ಮಾಡಲಿಕ್ಕೆ ಸ್ವಲ್ಪ ಆ್ಯಕ್ಷನ್ ಪ್ಲ್ಯಾನ್ ತಡವಾಯಿತು. ನನಗೆ ಯಾವುದೇ ರೀತಿಯಾಗಿ ಇನ್ನೊಬ್ಬರಿಗೆ ನೋವು ಕೊಡಬೇಕು ಅಥವಾ ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋ ಇಂಟೆನ್ಷನ್ ಇರಲಿಲ್ಲ. ಇದುವರೆಗೂ ಸಹ ಎಲ್ಲ ನಾಯಕರಿಗೆ, ಎಲ್ಲ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಜನಪ್ರತಿನಿಧಿಗಳಿಗೆ ನನ್ನ ಕೈಲಾದಂಥ ಸಹಕಾರ ಮಾಡ್ಕೊಂಡು ಬಂದಿರ್ತೀನಿ. ಮುಂದೆನೂ ಸಹ ಎಲ್ಲ ಕಾಂಗ್ರೆಸ್ನ ಪರವಾಗಿ ನಾನು ಅವ್ರ ಜೊತೆ ನಿಂತ್ಕೊತೀನಿ ಅನ್ನೋ ಮಾತನ್ನ ಹೇಳ್ತಾ, ಏನಿದೆ ತಿಂಗಳು ಇಪ್ಪತ್ತೈದನೇ ತಾರೀಕು ನಮ್ಮ ಹಿಂದೆ ಮಾಜಿ ಲೋಕಸಭಾ ಸದಸ್ಯರಿದ್ದರು, ಅವರ ಒಂದು ಪ್ರಯತ್ನದಿಂದ ಮತ್ತು ಶ್ರಮದಿಂದ ಈ ಒಂದು ಭಾಗಕ್ಕೆ ಕಾವೇರಿ ನೀರು ಬಂದಿತ್ತು. ಅದು ಯಾರಂಡಳ್ಳಿ ಗ್ರಾಮಕ್ಕೆ ಸುಮಾರು ಒಂದು ವರ್ಷ ಆಗಿತ್ತು ಕಾವೇರಿ ನೀರು ಬಂದು. ಆ ಒಂದು ಪೈಪ್ಲೈನ್ ಕಾಮಗಾರಿ ಕೆಲಸ ಬಾಕಿ ಇತ್ತು. ಆ ಪೈಪ್ಲೈನ್ ಕಾಮಗಾರಿ ಕೆಲಸ ನಮ್ಮೆಲ್ಲ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರ ಸಹಕಾರದಿಂದ ಇವತ್ತು ಆ ಒಂದು ಪೈಪ್ಲೈನ್ ಕಾಮಗಾರಿ ಕೆಲಸ ಮುಕ್ತಾಯ ಆಗಿದೆ. ಎಲ್ಲ ನಾಲ್ಕು ಹಳ್ಳಿಗಳಿಗೂ, ಐದು ಹಳ್ಳಿಗಳಿಗೂ ಸಹ ಮನೆ ಮನೆಗೆ ಕಾವೇರಿ ನೀರು ಈ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಅವರ ಕೈಯಲ್ಲೇ ಚಾಲನೆ ಮಾಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ದಿನಾಂಕವನ್ನು ನಿಗದಿಪಡಿಸ್ಕೊಂಡು ಈ ಕ್ಷೇತ್ರದ ಶಾಸಕರು ಇರ್ಬೋದು, ನಮ್ಮ ಡಿ ಸಿ ಎಂ ಸಾಹೇಬರು ಇರ್ಬೋದು, ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ಈ ಭಾಗದ ಮುಖಂಡರಾದಂಥ ಆರ್ ಕೆ ರಮೇಶ್ರವರು ಇವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ಕಾವೇರಿ ಕುಡಿಯುವ ನೀರಿನ ಚಾಲನೆಗೆ ಎಲ್ಲ ಸ ಗ್ರಾಮಸ್ಥರು ಮತ್ತು ಎಂಟು ಎಂಟು ಹಳ್ಳಿಗಳ ಗ್ರಾಮಸ್ಥರು ಭಾಗವಹಿಸಿ ಅವರಿಗೆ ಶುಭವನ್ನು ಕೋರಬೇಕು ಅನ್ನೋ ಅಂತ ಅವರಿಗೆ ಸ್ವಾಗತವನ್ನು ಮಾಡಲಿಕ್ಕೆ ಬಯಸ್ತೇನೆ.
ಹೆನ್ನಾಗರ ಗ್ರಾಮ ಪಂಚಾಯತಿನಲ್ಲಿ ನನ್ನ ಸ್ನೇಹಿತರಾದಂಥ ಮಂಜುನಾಥ್ ಅವರ ಧರ್ಮಪತ್ನಿ ಅರುಣಾ ಅರುಣಾ ಮಂಜುನಾಥ್ ಅವರು ಇವತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರು ಸುಮಾರು ವರ್ಷಗಳಿಂದ ಅವರು ಉಪಾಧ್ಯಕ್ಷರಾಗಬೇಕಂತೇಳಿ ಅವ್ರದ್ದೊಂದು ಕನಸಿತ್ತು. ಅಟ್ಲೀಸ್ಟ್ ಈ ಕೊನೆ ಮೂಮೆಂಟಲ್ಲಾದರೂ ಸಹ ಅವ್ರಿಗೊಂದು ಸ್ಥಾನ ಸಿಕ್ಕಿದೆ. ಅವ್ರಿಗೆ ಈ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಮಾಡಿಕೊಟ್ಟಂಥ ಎಲ್ಲ ನನ್ನ ಸದಸ್ಯರುಗಳು, ಅದರಲ್ಲಿ ವಿಶೇಷವಾಗಿ ಅವರು ಉಪಾಧ್ಯಕ್ಷರಾಗಬೇಕು ಅಂತ ಹೇಳಿದ್ರೆ ಇವತ್ತು ಇದರಲ್ಲಿ ಪ್ರಮುಖ ಪಾತ್ರ ನಮ್ಮ ಕಿರಣ್ ಅವ್ರದ್ದು, ಸದಸ್ಯರು ಕಿರಣ್ ಅವರು ಇದಕ್ಕೆ ಶ್ರಮ ಪಟ್ಟು ಇವತ್ತೊಂದು ಏನೋ ಆರ್ಡ್ರ್ ಒಂದು ಆದೇಶ ಮಾಡಿಸ್ಕೊಂಬಂದು ಇವತ್ತು ಅವರು ಉಪಾಧ್ಯಕ್ಷರಾಗಿದ್ದಾರೆ. ಇದರದ್ದು ಪೂರ್ತಿ ಕ್ರೆಡಿಟು ನಾನು ಕಿರಣ್ಗೆ ಕೊಡಲಿಕ್ಕೆ ನನಗೆ ಗೊತ್ತಿರೋದು, ಯಾಕಂದರೆ ನಾನು ವೈಯಕ್ತಿಕವಾಗಿ ನಾನು ಕಿರಣ್ಗೆ ಕೊಡ್ತೀನಿ. ಯಾಕಂದರೆ ನಾನು ಅದನ್ನು ನೋಡಿದ್ದೀನಿ, ಅವ್ರು ಓಡಾಡಿದ್ದು ಮಾಡಿದ್ದು ಎಲ್ಲನೂ ಎಷ್ಟೆಲ್ಲ ಅದರ ಹಿಂದೆಗಡೆ ಬಿದ್ದಿದ್ರು ಅಂತೇಳಿ. ಅದರಿಂದ ಕಿರಣ್ ಅವ್ರಿಗೂ ಮತ್ತು ಅರುಣಾ ಮಂಜುನಾಥ್ ಅವ್ರಿಗೂ ಸಹ ಒಳ್ಳೇದಾಗಲಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ, ಅವ್ರಿಗೆ ಮುಂದಿನ ದಿನ ಅವ್ರಿಗೆ ಒಳ್ಳೆ ರಾಜಕೀಯದ ಭವಿಷ್ಯ ಸಿಗಲಿ ಅಂತೇಳಿ ನಾನು ಅವ್ರಿಗೆ ಹಾರೈಸ್ತಾ ಇದ್ದೀನಿ. ಅದು ಗೊತ್ತಿಲ್ಲ ನನಗೆ, ಆದರೆ ಅವ್ರು ಆಗಬೇಕಿತ್ತು. ಅವರು ಸಹ ಮುಂಚೂಣಿನಲ್ಲಿದ್ದಂಥ ಒಬ್ಬ ನಾಯಕರೇ ಇಲ್ಲಿ ಈ ಹೆನ್ನಾಗರ ಪಂಚಾಯತಿನಲ್ಲಿ ಕಿರಣ್ ಅನ್ನೋರು ಸಹ ಒಂದು ಮುಂಚೂಣಿ ನಾಯಕ, ಅವರು ಅವರು ಸಹ ಸದಸ್ಯರಾಗಿದ್ದಾರೆ. ಆದರೆ ಅವರು ಈ ಪಂಚಾಯತಿನಲ್ಲಿ ಹದಿನಾಲ್ಕು ಜನ ಸದಸ್ಯರು ಇನಾಮ್ನೆಸ್ ಆಗಿ ಸೆಲೆಕ್ಟ್ ಆಗಿದ್ದು ವಿತೌಟ್ ಎಲೆಕ್ಷನ್ನು.
ಅದಕ್ಕೆ ನಂದು ಸಹ ಪ್ರಮುಖ ಪಾತ್ರ ಇತ್ತು. ನಾನು ಸಹ ನಿಂತ್ಕೊಂಡು ಮುಂದೆ ನಿಂತು ಎಲೆಕ್ಷನ್ ಆಗಿದಾಗ ಎಲ್ಲರನ್ನೂ ಸಮಾಧಾನ ಮಾಡಿ ಇನಾಮಿನೇಷನ್ನು ನಾನೇ ಮಾಡಿಕೊಟ್ಟಿದ್ದು. ಅದರ ಕೀರ್ತಿ ನನಗೆ ಸಲ್ಲಬೇಕು, ಯಾಕಂದರೆ ಇನಾಮಿನೇಷನ್ ಮಾಡಲಿಕ್ಕೆ ನಾನೇ ಮಾಡಿದ್ದು. ಅಧ್ಯಕ್ಷರು ಆಗಬೇಕಂತೇಳಿ ಕಿರಣ್ ನನ್ನ ಹತ್ರ ಹೇಳಲಿಲ್ಲ. ಕಿರಣ್ ಹೇಳಿದ್ರೆ ನಾನು ಮಾಡಿಬಿಡ್ತಾ ಇದ್ದೆ ಅನ್ನೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ G T B Greater Bengaluru ಇಲ್ಲ ಅಂತೇಳಿದ್ರೆ, ನಗರಸಭೆ ಇಲ್ಲ ಅಂತೇಳಿದ್ರೆ ಪುರಸಭೆ ಆದರೆ ನಿಜವಾಗ್ಲೂ ಅವನನ್ನು ಅಧ್ಯಕ್ಷ ಮಾಡಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ. ಅವ್ರ ಅಧ್ಯಕ್ಷ ಆಗಲಿಲ್ಲ ಅಂತೇಳಿದ್ರೆ ಕೆಲವು ಕಾಣದ ಕೈಗಳಿದ್ದೇ ಇರ್ತದೆ. ರಾಜಕೀಯ ಅಂತ ಹೇಳಿದ ಮೇಲೆ ನಿಮ್ಗೆ ಗೊತ್ತಿರುತ್ತಲ್ವಾ, ಕಾಣದ ಕೈಗಳು ಅವರ ಕೊಟ್ಟೇ ಕೊಡ್ತೀವಿ ಸರ್. ಅವರು ಈಗ ಡಾಮಿನೇಟ್ ಲೀಡರ್ ಅವನು, ಆಯಿತಾ?
ಅಲ್ಲ ಸರ್, ಅಲ್ಲಲ್ಲ, ಒಡ ಒಡಕಿನಿಂದಾಗಿ ಕಿರಣ್ ಅವ್ರಿಗೆ ತಪ್ತಾ?
ಹೌದು, ಒಡಕಿನಿಂದಾಗಿ ಅವ್ರಿಗೆ ಕಿರಣ್ ಅವ್ರಿಗೆ ಅಧ್ಯಕ್ಷ ಸ್ಥಾನ ತಪ್ಪಿತು. ಅದ್ರಾಗ ಅವರು ನೆಗ್ಲೆಕ್ಟ್ ಮಾಡಿಬಿಟ್ರು. ಆಗಲೇಬೇಕು ಅಂತ ಮನುಷ್ಯ ಪ್ರಯತ್ನ ಪಟ್ಟಿದ್ರಾಗನ ಅಧ್ಯಕ್ಷ ಸ್ಥಾನ ಆಗಲಿಕ್ಕೆ ಏನು ಕೊಡಲಿಕ್ಕೆ ನೀ ಹೆನ್ನಾಗರ ಪಂಚಾಯತಿನಲ್ಲಿ ದೊಡ್ಡ ವಿಷಯ ಏನಿರಲಿಲ್ಲ. ಬಟ್ ಹಿಂಗೆ ತುಳಿಬೇಕು ಅಂತೇಳಿ ಕೆಲವ್ರು ಇದ್ದೇ ಇರ್ತಾರಲ್ವ ಸರ್. ಅವರು ಲೀಡರ್ ಆಗಿಬಿಟ್ರೆ, ಅಧ್ಯಕ್ಷರಾಗ್ಬಿಟ್ರಾಗ ನನಗಿಂತ ಮೇಲೆ ಹೊಟ್ಟೋಗ್ತಾರೆ ಅನ್ನೋಂಥ ಮನೋಭಾವದಿಂದ
ಹೆನ್ನಾಗರ ಪಂಚಾಯತಿ ಸುಗಮವಾಗಿ ನಡೆಯೋದಕ್ಕೆ ಕಿರಣ್ ಅವ್ರದ್ದು ಕೊಡುಗೆ ಇದೆ. ಆದ್ರೂ ಕೂಡ ಆದ್ರೂ ಕೂಡ ಯಾಕೆ ಅವ್ರಿಗೆ?
ತುಂಬ ಕೊಡುಗೆ ಇದೆ. ರಾಜಕೀಯದಲ್ಲಿ ಮೇಲೆ ಹೊಟ್ಟೋದ್ರಾಗನ, ನನಗಿಂತ ಮೇಲೆ ಹೋದ್ರಾಗನ ಅವರು ಮತ್ತೆ ನಾವು ಲೀಡರ್ ಆಗ್ಬಿಡ್ತಾನೆ, ನನ್ನ ನನ್ನ ನನಗೆ ಎಲ್ಲ ಜನ ಸಲ ಮಾಡೋದಿಲ್ಲ ಅಂತೇಳಿ. ಈಗ ಅವರು ಅಧ್ಯಕ್ಷರಾಗ್ಬಿಟ್ರಾಗನ ಜನ ಸಲಾಮ್ ಅವ್ರಿಗೆ ಹೊಡಿತಾರಲ್ವ, ನನ್ಗೆ ಹೊಡಿಯಲ್ಲ ಅನ್ನೋದು ಒಂದು ಮನೋಭಾವ ಇರುತ್ತೆ. ಗೊತ್ತಿಲ್ಲ ನನಗೆ ಅದು ನಗರ ಪಂಚಾಯತಿ ಮೇಲೆ ನನಗೆ.
ಅವರು ರಾಜೀನಾಮೆ ಕೊಟ್ಟ ಹಿನ್ನೆಲೆ ಇಂದು ನಡೆದಂತಹ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಾನು ಆಯ್ಕೆಯಾಗಿದ್ದೇನೆ, ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಆದ್ದರಿಂದ ನಾನು ವೈಯಕ್ತಿಕವಾಗಿ ಎಲ್ಲಿ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಸಂಸದರಾದಂತಹ ಡಿ ಕೆ ಸುರೇಶ್ ಅವರು, ಮತ್ತು ಆರ್ ಕೆ ರಮೇಶ್ ಅಣ್ಣ ಅವರು, ಕೇಶವಣ್ಣ ಅವರು, ಮತ್ತು ಪ್ರಸನ್ನ ಕುಮಾರ್ ಅವರು, ಎಲ್ಲ ಮಾಜಿ ಅಧ್ಯಕ್ಷರುಗಳು, ಮಾಜಿ ಮಾಜಿ ಉಪಾಧ್ಯಕ್ಷರುಗಳಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ, ನನ್ನ ಪ್ರೀತಿಯ ಸಹೋದರ ನನ್ನ ಅಣ್ಣನಾದಂತಹ ಕಿರಣ್ ಅಣ್ಣ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಎಲ್ಲ ಗುರು ಹಿರಿಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನಲವತ್ತ ಎಂಟು ಜನ ಏನು ಸದಸ್ಯರಿದ್ದೀರೋ ನನ್ನ ನೆಚ್ಚಿನ ಸದಸ್ಯರು, ಅವ್ರಿಗೂ ಸಹ ನಾನು ವೈಯಕ್ತಿಕವಾಗಿ ಧನ್ಯವಾದವನ್ನು ತಿಳಿಸುತ್ತೇನೆ.
ಆಗಿರುವಂತಹ ಶ್ರೀಮತಿ ಅರುಣಾ ಮಂಜುನಾಥ್ ಅವರಿಗೆ ಆ, ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಆ, ಈ ಇರುವಂಥ ಪರಿಸ್ಥಿತಿಯಲ್ಲಿ ಕೊನೆಯ ಆ, ನಿಟ್ಟಿನಲ್ಲಿ ಸಿಕ್ಕಿರುವಂಥದ್ದು. ಸೊ ಯಥೇಚ್ಛವಾಗಿ ಅವರು ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ, ಹಿಂದೆ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಹೇಗೆ ಬೆಂಬಲವನ್ನು ಕಟ್ಟಿ ಕೊಟ್ಟಿದ್ದೀವಿ, ಎಲ್ಲ ಸದಸ್ಯರು ಸಹ ಹಾಗೂ ಅವರ ಬೆಂಬಲಕ್ಕೆ ಇರ್ತೀವಿ ಅಂತ ಹೇಳ್ತಾ ನನ್ನೆರಡು ಮಾತು.
ಅಧ್ಯಕ್ಷರ ಸ್ಥಾನಕ್ಕೆ ಒಂದು ಅಧ್ಯಕ್ಷ ಚುನಾವಣೆ ಇತ್ತು. ಅದರಲ್ಲಿ ಮೊದಲಿಗೆ ಮಂಜುನಾಥ್ ಅರುಣ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲಿಗೆ ಪೂರ್ವಕ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಅದೇ ರೀತಿ ಈ ಉಪಾಧ್ಯಕ್ಷ ಸ್ಥಾನಕ್ಕೆ ತುಂಬ ತೊಂದರೆಗಳಿದ್ದರೂ ಸಹ ಆದರೂ ಸಹ ಅವರು ಒಂದು ಒಳ್ಳೆಯ ರೀತಿಯಲ್ಲಿ ನಾಯಕರುಗಳು ಅವರಿಗೆ ಅವಶ್ಯಕ ಮಾಡ್ಕೊ ಅವಶ್ಯಕತೆ ಅವಶ್ಯಕ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಒಂದು ಆ ಇದು.
ಜನರಲ್ ಕ್ಯಾಟಗಿರಿ ಬಂದ ಸಮಯದಲ್ಲಿ ಎಲ್ಲ ನಾಯಕರುಗಳು ನಾಲ್ಕು ಜನಾಂಗಕ್ಕೆ ಆರಾರು ತಿಂಗಳಂತ ಮಾತು ಕೊಟ್ಟಿದ್ದರು. ಆದರೆ ಅದರಲ್ಲಿ ಎರಡು ಜನಾಂಗದವರಾದರು. ಇನ್ನು ತಿಗಳ ಜನಾಂಗದವರು ಮತ್ತು ಎಸ್ ಸಿ ಜನಾಂಗಕ್ಕೆ ಅವರ ಸ್ವಾರ್ಥಕ್ಕಾಗಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಿಕೆ ಮತ್ತು ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.